ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. DQ exchange ಯಾವ ರೀತಿ ನಾವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇವಾಗ ಗ್ರೂಪಲ್ಲಿ ನಿಮ್ಮ ಅಪ್ಲೈನ್ ಕಡೆಯಿಂದ ಲಿಂಕ್ ಬಂದಿರುತ್ತೆ, ಈ ರೀತಿ ಲಿಂಕ್ ಇರುತ್ತೆ. ಆ ಲಿಂಕ್ ಮೇಲೆ ನೀವು ಟಚ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಓಕೆ, ನಾನು ಲಾಗಿನ್ ಇರೋದ್ರಿಂದ ಲಾಗೌಟ್ ಮಾಡಿಬಿಡ್ತೀನಿ ಫಸ್ಟು. ಓಕೆ, ಒಂದೇ ನಿಮಿಷ, ಮತ್ತೊಂದು ಸರಿ ಓಪನ್ ಮಾಡ್ತೀನಿ. ಇವಾಗ ಇಲ್ಲಿ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನಾವೇನು ಯಾವ ರೀತಿ ಫಿಲ್ ಮಾಡಬೇಕಂದ್ರೆ ಒಂದೊಂದು ಸ್ಟೆಪ್ ಹೇಳ್ತೀನಿ. ಮೊದಲನೇ ಕಾಲಮಲ್ಲಿ ನಿಮ್ಮ ಇಮೇಲ್ ID hockey. Okay, next first name, ಇದು ಲಾಸ್ಟ್ ನೇಮು, ಇದನ್ನು ನೋಡ್ಕೊಂಡು ಹಾಕಿ. ಎಕ್ಸಾಮ್ ಈಗ ನಿಮಗೆ ಒಂದೇ ಫಸ್ಟ್ ನೇಮ್ ಅಂದರೆ ನಿಮಗೆ ಎರಡು ಹೆಸರು ಇರುತ್ತೆ, ಇನ್ಸಿಯಲ್ ಇರುತ್ತೆ, ಕೆಲವ್ರಿಗೆ ಅವ್ರ ವಂಶದ ಹೆಸರು ಇರುತ್ತೆ. ಆ ರೀತಿ ಇದ್ದಾಗ ಫಸ್ಟ್ ನೇಮಲ್ಲಿ ಒಂದು ವರ್ಡಲ್ಲಿರೋ ಹೆಸರು ಮಾತ್ರ ಹಾಕಿ. ಓಕೆ, ಸೆಕೆಂಡ್ ನೇಮಲ್ಲಿ ನಿಮಗೆ ಸೆಕೆಂಡ್ ನೇಮು ಅದರಲ್ಲಿ ಎರಡು ಅಕ್ಷರ, ಎರಡು ವರ್ಡ್ ಇರ್ಬೋದು, ಅದನ್ನು ಸೆಕೆಂಡ್ ನೇಮಲ್ಲಿ ಲಾಸ್ಟ್ ನೇಮಲ್ಲಿ ಹಾಕಿ. ಓಕೆ, ಫಸ್ಟ್ ನೇಮಲ್ಲಿ ಮಾತ್ರ ಒಂದು ವರ್ಡ್ ಇರತಕ್ಕಂಥದ್ದು. ಓಕೆ, ನನ್ನ ಹೆಸರು ದಿನೇಶ್ KB ಅಂದರೆ ನಾನು ಮೊದಲು ಫಸ್ಟ್ ನೇಮಲ್ಲಿ ದಿನೇಶ್ ಹಾಕ್ತೀನಿ, ಲಾಸ್ಟ್ ನೇಮಲ್ಲಿ ದಿನೇಶ್ KB ಹಾಕ್ತೀನಿ. ಓಕೆ, ಈ ರೀತಿ ಹಾಕ್ತೀನಿ, ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಓಕೆ, ಓಕೆ, ನೆಕ್ಸ್ಟ್ ಇಲ್ಲಿ ಫಸ್ಟ್ ನೇಮು, ಫಸ್ಟ್ ನೇಮಲ್ಲಿ ದಿನೇಶ್, ನೆಕ್ಸ್ಟು KB. Okay, ಇಲ್ಲಿ ಫಸ್ಟ್ ಇಲ್ಲಿ ಏನು ಮಾಡ್ತೀರಾ, ಮತ್ತು ಇಲ್ಲಿ ಫೋನ್ ನಂಬರ್ ಹತ್ರ ಫಸ್ಟು ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಕಂಟ್ರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಕೆಲಸ ಕಂಟ್ರಿ, ನಮ್ಮ ಕಂಟ್ರಿ ಸೆಲೆಕ್ಟ್ ಮಾಡ್ಕೋಬೇಕು, ಇಂಡಿಯಾ. ಓಕೆ, ಕಂಟ್ರಿ ಸೆಲೆಕ್ಟ್ ಮಾಡಿದ್ಮೇಲೆ 91 ಈ ಥರ ಬರುತ್ತೆ. ಇಲ್ಲಿ ಫೋನ್ ನಂಬರ್ ಹಾಕಿ, ಫೋನ್ ನಂಬರ್. ಓಕೆ, ಇಲ್ಲಿ ಸೆಲೆಕ್ಟ್ ಕಂಟ್ರಿ, ಮತ್ತೆ ಕಂಟ್ರಿನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಓಕೆ, ಇಲ್ಲಿ ಸೆಲೆಕ್ಟ್ ಆಯಿತು. ಇಲ್ಲಿ ಸ್ಟೇಟ್ ಆದಮೇಲೆ ಪಿನ್ ಕೋಡು. ಇಲ್ಲಿ ನೋಡಿ, ಇದರಲ್ಲಿ ನಿಮಗೆ ನಿಮ್ಮ ಅಪ್ಲೈಂದು ರೆಫರಲ್ ಕೋಡ್ ಇಲ್ಲಿ ಬಂದಿರುತ್ತೆ. ಓಕೆ, ರೆಫರಲ್ ಕೋಡ್ ಕಂಪಲ್ಸರಿ ಇರಬೇಕು. ಇಲ್ಲೇನಾದ್ರು ಖಾಲಿ ಇತ್ತು ಅಂದರೆ ಅದು ರೆಫರಲಿಂದ ಆಗಲ್ಲ. ಮತ್ತು ಈ ಒಂದು ನಾನು ಇಲ್ಲಿ I am a not robot ಅಂತ ಕೇಳಿದೆ. ಇದನ್ನು ಟಚ್ ಮಾಡಿ ರೈಟ್ ಮಾರ್ಕ್ ಬರಬೇಕು. ಓಕೆ, ರೈಟ್ ಮಾರ್ಕ್ ಬಂದಮೇಲೆ ಈ ಒಂದು ಬಾಕ್ಸ್ನ ಟಿಕ್ ಮಾಡಿ. ಓಕೆ, ಈ ಬಾಕ್ಸ್ ಟಿಕ್ ರೈಟ್ ಮಾರ್ಕ್ ಬರಬೇಕು. ಓಕೆ, ನಾನು ಫೋನ್ ನಂಬರ್ ಮೇಲ್ಗಡೆ ಹಾಕಿದ್ದೀನಿ, ಮತ್ತು ನೇಮ್ ಹಾಕಿದ್ದೀನಿ, ಫಸ್ಟ್ ನೇಮು ಸೆಕೆಂಡ್ ನೇಮ್ ಹಾಕಿದ್ದೀನಿ, ಮತ್ತು ಇಂಡಿಯಾ ಸೆಲೆಕ್ಟ್ ಮಾಡಿದ್ದೀನಿ, ಫೋನ್ ನಂಬರ್ ಹಾಕಿದ್ದೀನಿ, ಮತ್ತು ಸೆಲೆಕ್ಟ್ ಕಂಟ್ರಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. Okay, next Karnataka, pin code, referral code ಇದೇ ಬಂದಿದೆ, ಆಟೋಮೆಟಿಕಲ್ಲಿ ಬಂದಿರುತ್ತೆ, ಚೆಕ್ ಮಾಡ್ಕೋಬೇಕು. ರೋಬೋಟ್ ಅಲ್ಲ ಅಂತ ಕ್ಲಿಕ್ ಮಾಡಿದ್ದೀನಿ, ಮತ್ತು ಅಕ್ಸೆಪ್ಟಿಗೆ ಇದು ಕ್ಲಿಕ್ ಮಾಡಿದ್ದೀನಿ. ನೆಕ್ಸ್ಟ್ ಕೊಡಬೇಕು. ನೆಕ್ಸ್ಟ್ ಕೊಟ್ಟರೆ ಇಲ್ಲಿ ಏನು ಕೇಳುತ್ತೆ, ಇಲ್ಲಿ ಪಾಸ್ವರ್ಡ್ ಕೇಳುತ್ತೆ, ಕನ್ಫರ್ಮ್ ಪಾಸ್ವರ್ಡ್ ಕೇಳುತ್ತೆ. ಓಕೆ, ಎರಡೂ ಜಾಗಕ್ಕೆ ಪಾಸ್ವರ್ಡ್ ಹಾಕಿ. ಪಾಸ್ವರ್ಡ್ ಯಾವ ರೀತಿ ಇರಬೇಕು ಅಂದರೆ ಇಲ್ಲಿ ನೋಡಿ, ಎಕ್ಸಾಂಪಲ್ ನಾನು ಮೊದಲ ಅಕ್ಷರ ಕ್ಯಾಪಿಟಲ್ ಹಾಕ್ಕೊಳ್ಳಿ. ಓಕೆ, ಯಾಕಂದರೆ ಇದರಲ್ಲಿ ಕ್ಯಾಪಿಟಲ್ ಸ್ಮಾಲ್ ಎರಡೂ ಇರಬೇಕು. ನಾನೇನಂತ ಹಾಕ್ತೀನಿ ಅಂದರೆ Dinesh @123 ನಾನು ತೋರಿಸ್ತೀನಿ, ಯಾಕಂದರೆ ಇದನ್ನು ನಾನು ಸುಮ್ಮನೆ ಕ್ರಿಯೇಟ್ ಮಾಡ್ತಾ ಇರೋದು, ಹಾಗಾಗಿ ತೋರಿಸ್ತೀನಿ. ನೀವು ಯಾರಿಗೂ ಕೂಡ ತೋರಿಸ್ಬೇಡಿ. Dinesh 123. Okay, ಇಲ್ಲಿ ನೋಡಿ, ಇವಾಗ ಈ ರೀತಿ ಪಾಸ್ವರ್ಡನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಓಕೆ, ಪಾಸ್ವರ್ಡಲ್ಲಿ ನಾನು ಏನು ಹಾಕಿದ್ದೀನಿ, 8 ಸಂಖ್ಯೆ ಅಂತ ಜಾಸ್ತಿ ಇರಬೇಕು. ಓಕೆ, ಅದರಲ್ಲಿ ಒಂದು ಕ್ಯಾಪಿಟಲ್ ಇರಬೇಕು, ಒಂದು ಸ್ಮಾಲ್ ಇರಬೇಕು, ಒಂದು ಅರ್ಧ ರೇಟ್ ಸಿಂಬಲ್ ಇರಬೇಕು, ಒಂದು ನಂಬರ್ ಇರಬೇಕು, ಇಷ್ಟು ಇನ್ಕ್ಲೂಡಿಂಗ್ ಇರಬೇಕು. ಸಬ್ಮಿಟ್ ಕೊಟ್ಟರೆ ID register ಆಗುತ್ತೆ. ಓಕೆ, ಇದು ರಿಜಿಸ್ಟರ್ ಆಗೋಯ್ತು. ಓಕೆ, ನೆಕ್ಸ್ಟು ನೀವು ನಿಮ್ಮ ಡೈರೆಕ್ಟ್ ಟೀಮಿಗೆ ಯಾವ ರೀತಿ ನಿಮ್ಮ ಲಿಂಕ್ನ ಕೊಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಓಕೆ, ಇದು ಸಬ್ಮಿಟ್ ಕೊಡ್ತಂಗೆ ರಿಜಿಸ್ಟ್ರೇಷನ್ ಆಗುತ್ತೆ. ರಿಜಿಸ್ಟ್ರೇಷನ್ ಕೊಟ್ಟ ತಕ್ಷಣ ನೀವು ಸೇವ್ ಮಾಡಬೇಡಿ ಗೂಗಲ್ಲಿಗೆ, ಅದನ್ನು ಮತ್ತೊಂದು ಸರಿ ಲಾಗಿನ್ ಮಾಡಿ ಆಮೇಲೆ ಸೇವ್ ಮಾಡಿ. ಓಕೆ, ಇವಾಗ ನಾನು ಲಾಗಿನ್ ಮಾಡ್ತೀನಿ. ಓಕೆ, ಇವಾಗ ಲಾಗಿನ್ನು ಇಲ್ಲಿ ಅಂದರೆ ಇದೇ ಇದರಲ್ಲಿ ನೋಡಿ ಲಾಗಿನ್ ಹೋಗಿದ್ದೀನಿ. ಇಲ್ಲಿ ನಾನು ಸೇವ್ ಕೊಟ್ಟಿದ್ನಲ್ಲ, ಹಾಗಾಗಿ ಲಾಗಿನ್ ಆಗುತ್ತೆ. ಡೈರೆಕ್ಟಾಗಿ ಲಾಗಿನ್ ಮಾಡ್ತಾಯಿದ್ದೀನಿ. ಇವಾಗ ಈ ರೀತಿ ನಿಮಗೆ ಬಂದಾಗ ನೀವು ಏನು ಮಾಡಬೇಕು, ಇಲ್ಲಿ ಈ ರೀತಿ ಬಂದಾಗ ಏನು ಮಾಡಬೇಕಂದ್ರೆ Q Life ಅಂತ ಏನು ಎಕ್ಸ್ಚೇಂಜ್, ಇಲ್ಲಿ ಕ್ಯೂ ಎಕ್ಸ್ಚೇಂಜ್ ಅಂತ ಏನು ಕಾಣಿಸ್ತಾ ಇದೆ, ಇಲ್ಲಿ ಕ್ಲಿಕ್ ಮಾಡಿ. ಇದನ್ನು ಈ ಲೆಟರ್ ಮೇಲೇ ಕ್ಲಿಕ್ ಮಾಡಿ. ಈ ಲೆಟರ್ ಏನಿದೆ ಆ ಲೆಟರ್ ಮೇಲೇ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಈ ರೀತಿ ಬರುತ್ತೆ. ಇವಾಗ ಏನು ಮಾಡಬೇಕು ಅಂದರೆ ಈ ರೈಟ್ ಸೈಡಲ್ಲಿ ನಿಮಗೆ ಮೂರು ಗೆರೆ ಇದೆ, ಇದನ್ನು ಟಚ್ ಮಾಡಿ. ಗೆರೆನ ಕ್ಲಿಕ್ ಮಾಡ್ಕೊಳ್ಳಿ. ಗೆರೆನ ಟಚ್ ಮಾಡಿದರೆ ನಿಮಗೆ ಆಪ್ಷನ್ಸ್ ಓಪನ್ ಆಗುತ್ತೆ, ಮೆನು ಓಪನ್ ಆಗುತ್ತೆ. ಇಲ್ಲಿ ರೆಫರಲ್ ಡ್ಯಾಶ್ಬೋರ್ಡ್ ಇದನ್ನು ಕ್ಲಿಕ್ ಮಾಡಿ. ಓಕೆ, ಈ ರೆಫರಲ್ ಡ್ಯಾಶ್ಬೋರ್ಡ್ ಕ್ಲಿಕ್ ಮಾಡಿದರೆ ಓಕೆ, ಯಾಕೆ ಬ್ಯಾಕ್ ಆಗಿದೆ, ಒಂದು ನಿಮಿಷ, ಒಂದೇ ನಿಮಿಷ. ಇವಾಗ ಈ ಲೆಟರ್ಸ್ ಮೇಲೆ ಕ್ಲಿಕ್ ಮಾಡಿ. ಲೆಟರ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಬರುತ್ತೆ. ಇವಾಗ ಮೂರು ಗೆರೆನ, ಬಲಗಡೆ ಇರ್ತಕ್ಕಂಥ ಮೂರು ಗೆರೆನ ಟಚ್ ಮಾಡಿ. ಇದನ್ನು ಟಚ್ ಮಾಡಿದರೆ ನಿಮಗೆ ಆಪ್ಷನ್ಸ್ ಬಂತು. ಇಲ್ಲಿ ರೆಫರಲ್ ಪ್ರೋಗ್ರಾಮ್ ಅಂತ ಏನಿದೆ, ರೆಫರಲ್ ಡ್ಯಾಶ್ಬೋರ್ಡ್ನ ಕ್ಲಿಕ್ ಮಾಡಿ, ಈ ರೀತಿ ಬರುತ್ತೆ. ಓಕೆ, ಇಲ್ಲಿ ಏನು ಮಾಡಬೇಕು, ಈ ಲಿಂಕ್ನ ಕಾಪಿ ಮಾಡ್ಕೊಳ್ಳಿ. ಈ ವೈಟ್ ಬಾಕ್ಸ್ ಹತ್ರ ಕ್ಲಿಕ್ ಮಾಡಿದ್ರೆ ಕಾಪಿ ಆಗುತ್ತೆ. ಇದು ಬರೀ ರೆಫರಲ್ ID number ಇದು. ಓಕೆ, ಇದು ಬಂದ್ಬಿಟ್ಟು ರೆಫರಲ್ ಪೂರ್ತಿ ರೆಫರಲ್ ಕೋಡ್ ಇದೆ. ಓಕೆ, ನಿಮ್ಮ ಟೀಮ್ ಎಷ್ಟಾಗಿದೆ, ಎಷ್ಟು QCC coin ಬಂದಿದೆ, ನಿಮಗೆ ಬರ್ತಕ್ಕಂಥದ್ದು ಎಲ್ಲ ಡೀಟೇಲ್ಸ್ ಇಲ್ಲಿ ಕಾಣಿಸುತ್ತೆ. ಓಕೆ, ಈ ರೀತಿ ನೀವು ರಿಜಿಸ್ಟ್ರೇಷನ್ ಮಾಡ್ತಕ್ಕಂಥ ಒಂದು ವಿಧಾನ ಇದೆ. ಈ ರೀತಿ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ನಿಮ್ಮ ಟೀಮ್ಗೆ ಈ ಒಂದು ಲಿಂಕ್ನ ಕಳಿಸಿ ಅವ್ರ ಕಡೆಯೂ ಕೂಡ ರಿಜಿಸ್ಟ್ರೇಷನ್ ಮಾಡಿಸಿ. ಇದಕ್ಕೆ ಯಾವುದೇ ರೀತಿ ಯಾರೂ ಕೂಡ ಅಮೌಂಟ್ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಝೀರೋದಲ್ಲಿ ಝೀರೋ ರಿಜಿಸ್ಟ್ರೇಷನ್ ಮಾಡ್ಕೊಬೋದು ಮತ್ತು ಝೀರೋದಲ್ಲಿ ಕಾಯಿನ QCC ಕಾಯಿನ ಅರ್ನಿಂಗ್ ಮಾಡ್ಬೋದು. ಓಕೆ, thank you. ಎಲ್ಲರೂ ಕೂಡ ಒಳ್ಳೆಯದಾಗಲಿ, ಒಳ್ಳೆಯ ಇದರಲ್ಲಿ ಕಾಯಿನ್ಸ್ ಅರ್ನಿಂಗ್ಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ thank you.